ಫ್ರೆಂಡ್ಸ್ ನಮಸ್ಕಾರ, ನಾನು ಮಾನಸ್. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ನಾನು ತುಂಬ ಚೆನ್ನಾಗಿ. ನಾನಿಲ್ಲಿ ಆಲೂ ಪೆರಿ ಪೆರಿ ರೋಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಬನ್ನಿ, ಮೊದಲು ಆಲೂಗಡ್ಡೆನ ತೊಳೆದು ಒಂದು ಬೌಲು ವಾಟರ್ ಹಾಕ್ಕೊಂಡು ಒಂದು ಬೌಲಿಗೆ ಎತ್ತಿಟ್ಕೋಬೇಕು. ನಂತರ ನಾನು ಇದನ್ನು ಆನ್ಲೈನಲ್ಲೇ ತೆಗೆದುಕೊಂಡಿರೋದು ಫ್ರೆಂಡ್ಸ್. ಇದರ ಲಿಂಕ್ನ ಬೇಕು ಅಂದರೆ ಹಾಕ್ತೀನಿ. ಆಲೂ ಪೆರಿ ಪೆರಿ ರೋಲ್ ಮಾಡುವಂತಹ ಈ ಸ್ಟಿಕ್ಸ್ನ ನಾನು ತೊಗೊಂಡು ಪರ್ಚೇಸ್ ಮಾಡಿದ್ದೆ. ಈ ರೀತಿ ನಾನು ಫಸ್ಟು ಕಡ್ಡಿಗೆ ಥ್ರೆಡ್ನ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಆಲೂಗಡ್ಡೆ ಹಾಕ್ಕೊಂಡು ಅದ್ರ ಮೇಲೆ ಅದನ್ನು ಗ್ರಿಪ್ಪಿಗೋಸ್ಕರ ಒಂದು ಕ್ಯಾಪ್ ಥರ ಇದೆಯಲ್ಲ, ಅದನ್ನು ಇವಾಗ ಬಿತ್ತಲ್ಲ ಅದೇ ಅದನ್ನು ನೀಟಾಗಿ ಸಿಕ್ಸ್ಕೊಂಡಿರಲಿಲ್ಲ. ನನಗೆ ಫಸ್ಟ್ ಒನ್ ಆಗಿರೋದ್ರಿಂದ, ಬಟ್ ಆದರೂ ತುಂಬ ಚೆನ್ನಾಗಿ ಬರ್ತಾಯಿತ್ತು ಫ್ರೆಂಡ್ಸ್. ನಂಗೆ ತುಂಬ ಇಷ್ಟ ಆಯಿತು ಇದು. ಬಟ್ ಒಂದು ಸ್ವಲ್ಪ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಯನೂ ಇತ್ತು, ಎಲ್ಲಿ ಹರಿದೋಗುತ್ತೋ ಹರಿದೋಗುತ್ತೋ ಅಂತ. ಆದ್ರೂ ಹರ್ಕೊಂಡು ಹೋಯಿತು. ಬಟ್ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್. ನಿಜವಾಗ್ಲೂ ಇಷ್ಟು ಕಡಿಮೆ ಬೆಲೆಗೆ ಇದನ್ನು ಪರ್ಚೇಸ್ ಮಾಡ್ಕೊಂಡು ನಾವು ಮನೆಯಲ್ಲೇ ಆರಾಮಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ರೋಲ್ ರೋಲಾಗಿಯೇ ಬರ್ತಾಯಿದೆ. ನಾವು ಚಾಕುದಲ್ಲೂ ನಾವು ಈ ಥರ ಕಟ್ ಮಾಡ್ಕೋಬೋದು. ಬಟ್ ನಾನು ಇದನ್ನು ನೋಡೋಣ ಪರ್ಚೇಸ್ ಮಾಡಿದ್ದೆ, ಹಾಗಾಗಿ ಇದರಲ್ಲೇ ನಿಮಗೂ ತೋರಿಸ್ತಿದ್ದೀನಿ. ಚೆನ್ನಾಗಿ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ನನಗೇನು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ, ಈ ರೀತಿ ಇದನ್ನು ನಂತರ ಪ್ಲಾಸ್ಟರ್ನ ನಾವು ತೊಗೊಂಡ್ಬಿಡ್ಬೇಕು. ನೋಡಿ, ಈ ರೀತಿಯಾಗಿ ಲೇಯರ್ ಲೇಯರ್ ಆಗಿ ಇದು ಲೇಯರ್ ಲೇಯರ್ ಆಗಿ ನಾವು ಈ ಥರ ಲಾಸ್ಟಲ್ಲಿ ಈ ಕಡೆಯಿಂದ ಉಲ್ಟಾ ಸಿಗಿಸ್ಕೋಬೇಕು. ಏಕೆಂದರೆ ಅದು ಹತ್ತತ್ರ ಆಗಬಾರ್ದು ಅನ್ನೋ ಕಾರಣದಿಂದ ಆ ಕಡೆನೂ ಕೊಕ್ಕೆಗೆ ಸಿಕ್ಸ್ಕೊಂಡಿರ್ಬೇಕು. ನಂತರ ಈಗ ಆಲೂಗಡ್ಡೆನೂ ನಾನು ಮಾಡಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಒಂದಿಂದು ಸ್ವಲ್ಪ ತ್ರಾಸು ಅನ್ನಿಸ್ತು ನೋಡಿ, ಸೆಕೆಂಡ್ ಒನ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನಿಜವಾಗ್ಲೂ. ಅದು ಫಸ್ಟ್ ಟೈಮ್ ಮಾಡೋರಿಗೆ ಫಸ್ಟ್ ಮಾಡುವಾಗ ಸ್ವಲ್ಪ ಭಯದಲ್ಲಿ ಏರುಪೇರು ಅನಿಸುತ್ತೆ, ಬಟ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ, ಕೆಟ್ಟರೆ ಒಂದ್ಸರಿ ಕೆಡ್ಬೋದು, ಪದೇ ಪದೇ ಕೆಡೋದಿಲ್ಲ. ನೋಡಿ, ಈ ರೀತಿ ಬಂದಿದೆ. ನಾನಿವಾಗ ಇದನ್ನು ಹಾಕ್ಕೊಂಡು ನಂತರ 2 ಸ್ಪೂನ್ ಮೈದಾ ಒಂದು ಕಡೆ ಸೆರೆ ಥರ ರೆಡಿ ಮಾಡ್ಕೋಬೇಕು. 2 ಸ್ಪೂನ್ ಕಾರ್ನ್ಫ್ಲವರ್ ಹಿಟ್ಟು, 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ನಾನು ಹಾಕ್ಕೊಳ್ತಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಮಯೋನೀಸ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಫ್ರೀಝರಲ್ಲಿ 1 ಸ್ಪೂನ್ ಅಚ್ಚ ಖಾರದ ಪುಡಿ, 1 ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಯೋನೀಸ್ನ ನಾನು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ಇದನ್ನು ಸ್ವಲ್ಪ ಕೂಲಾಗಕ್ಕೆ ಬಿಟ್ಟೆ. ಅದನ್ನು 1 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡಿ, ಈ ರೀತಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದಕ್ಕೇ ಪೆರಿ ಪೆರಿ ಪೌಡರ್ ಬೇಕು ಅಂದ್ರೂ ಹಾಕೋಬೋದು. ನಾನು ಇವಾಗ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಫಸ್ಟ್ ಟೈಮು ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಹಾಗಾಗಿ ಫಸ್ಟ್ ಇದನ್ನು ನಾವು ಒಂದು ಸರೆ ರೀತಿ, ಅತಿ ತೆಳ್ಳಗೂ ಅಲ್ಲ ಅತಿ ಗಟ್ಟಿನೂ ಅಲ್ಲ ಅನ್ನೋ ರೀತಿ ನಾನು ಇದನ್ನು ಸರೆನ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಇದಕ್ಕೆ ಜಸ್ಟ್ ಅಚ್ಚ ಖಾರದ ಪುಡಿ, ಉಪ್ಪನ್ನು ಹಾಕಿದ್ದೀನಿ. ನಾವು ಬೇಕು ಅಂದರೆ ಪೆರಿ ಪೆರಿ ಪೌಡರು, ಆಮೇಲೆ ನಿಮ್ಗೆ ಏನು ಬೇಕು ಅಂದರೆ ಹಾಟಾಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಮ್ಮದು ಸ್ವಲ್ಪ ಲೈಟಾಗೇ ಹಾಕಿದ್ದೀನಿ ಮಕ್ಕಳು ತಿನ್ನೋದ್ರಿಂದ. ನೋಡಿ, ಇದನ್ನು ಈ ರೀತಿ ಆಲೂಗೆಡ್ಡೆ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು ಫ್ರೆಂಡ್ಸ್. ನೋಡ್ತಿದ್ರಲ್ಲ, ಈ ಕಂಟೆಸ್ಟೆಂಟ್ಗಿಂತ ಇನ್ನೂ ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಈ ಕಂಟೆಸ್ಟೆಂಟು ಓಕೆ, ಬಟ್ ಇದಕ್ಕಿಂತ ಒಂಚೂರು ದಪ್ಪ ಇದ್ದರೆ ಬೆಟರ್ ಅನಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಫುಲ್ ಆಲೂಗಡ್ಡೆ ಮೇಲೆಲ್ಲ ನಾನು ತಟ್ಟೆನೇ ಯಾಕೆ ತೊಗೊಂಡಿದ್ದೀನಿ ಅಂದರೆ ಅಗ್ಲವಾಗಿ ಬರುತ್ತೆ ನೀಟಾಗಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾವ ಕಂಫರ್ಟಬಲ್ ಅನಿಸುತ್ತೆ ಅದನ್ನು ತೊಗೊಳ್ಳಿ. ನೋಡಿ, ಈ ರೀತಿಯಾಗಿ ನೀಟಾಗಿ ನಾನು ಆಲೂಗಡ್ಡೆ ಮೇಲೆ ಡಿಪ್ ಮಾಡ್ತಾಯಿದ್ದೀನಿ, ಅಂದರೆ ಇದನ್ನು ಹಾಕ್ತಾಯಿದ್ದೀನಿ. ನಂತರ ನೋಡಿ, ಈ ಥರ ಲೇಯರ್ ಲೇಯರಾಗಿ ಸ್ವಲ್ಪ ದೂರ ದೂರ ಮಾಡ್ಕೊಳ್ತಾರೆ, ಎಣ್ಣೆಯಲ್ಲಿ ಅದು ಇದಾಗಬೇಕಲ್ಲ, ಅದಕ್ಕೆ ನಾನು ಆಲ್ರೆಡಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್. ಎಣ್ಣೆ ಕಾದಿದೆ. ನಾನಿವಾಗ ರೆಡಿ ಮಾಡ್ಕೊಂಡಿರೋ ಆಲೂ ಪೆರಿ ಪೆರಿ ರೋಲ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಲೋ ಲೋ ಫ್ಲೇಮಲ್ಲೇ ಇದು ಇದಾಗಬೇಕು. ನೋಡಿ, ಈ ರೀತಿಯಾಗಿ ನಾನು ತಿರುಗಿಸಿ ತಿರುಗಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫುಲ್ಲು ಲೋದಲ್ಲಿ ಫ್ರೈ ಆದರೆ ಕ್ರಿಸ್ಪಿನೆಸ್ಸು ಇರುತ್ತೆ, ಸ್ವಲ್ಪ ಸಾಫ್ಟಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನು ಸ್ವಲ್ಪ ಸ್ಲೋ ಅಲ್ಲಿ ಇಟ್ಕೊಂಡ್ಬಿಟ್ಟೆ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದೇ ರೀತಿಯಾಗಿ ಅದು ಬಬಲ್ ಫುಲ್ ಹೋಗಬೇಕು, ಆ ರೀತಿ ಡೀಪ್ ಮಾಡಿಕೊಂಡು ಬೆಟರ್ ಅನಿಸಿದ ಮೇಲೆ ನಾನು ಇದನ್ನು ತೆಗಿತಾ ಇದ್ದೀನಿ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ನಾನಿಲ್ಲಿ ಪೆರಿ ಪೆರಿ ಪೌಡರ್ನ ಆನ್ಲೈನಲ್ಲೇ ಆರ್ಡರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನೇ ತೆಗೆದುಕೊಂಡಿದ್ದೀನಿ. ನೋಡಿ, ಇದನ್ನು ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ತಿದ್ರಲ್ಲ, ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಸ್ಪ್ರೆಡ್ ಮಾಡಿ ಮಯೋನಸಸ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ, ನಾನು ಹೇಳಿದ್ದೆ ಫ್ರೀಝರಲ್ಲಿ ಇಟ್ಟಿರೋದಕ್ಕೆ ಈ ರೀತಿ ಹಾಕ್ತಾಯಿದ್ದೆ. ನಂತರ ಈಗ ಇನ್ನೊಂದನ್ನು ತೆಗೆದುಕೊಂಡ್ಬಿಟ್ಟು ಇದೇ ಸೇಮ್ ಫಸ್ಟ್ ಏನು ಮಾಡಿದ್ನೋ ಅದೇ ಥರ ಪೆರಿ ಪೆರಿ ಪೌಡರ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿದೆ. ನಾವು ಮನೇಲೂ ಆರಾಮಾಗಿ ಮಾಡ್ಕೋಬೋದು. ಹೊರಗಡೆ ಯಾವ್ಯಾವ ಎಣ್ಣೆಲಿ ಕರೆದಿರ್ತಾರೋ, ಯಾವ್ಯಾವ ಹಿಟ್ಟಲ್ಲಿ ಹಿಂದೆ ಮುಂದೆ ನೋಡ್ಕೊಂಡು ಕರೆದಿಟ್ಟಿರ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ಇದು ಮನೆಯಲ್ಲೇ ಮಕ್ಳಿಗೆ ಮಾಡ್ಕೊಡೋದ್ರಿಂದ ತುಂಬ ಚೆನ್ನಾಗಿದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂದರು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಬರುತ್ತೆ. ನಾನು ತಿಂದಿದ್ದು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮಕ್ಕಳಿಗೂ ತುಂಬ ಚೆನ್ನಾಗಿದೆ. ಇನ್ನೊಂದು ಇನ್ನೊಂದು ಬೇಕಿತ್ತು ಅಂದರು. ನಿಮ್ಮ ಮನೇಲಿ ನಿಮ್ಮ ಮಕ್ಳಿಗೆ ಮಾಡಿಕೊಡಿ. Thank you very much.